ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡಿ ಚೆನ್ನ ನುಡಿ ಚೆನ್ನ ನಡಿ ಚೆನ್ನ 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 ಓ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಅಚ್ಚಲ ಕಡೆ ಪಕಡಿ ಜುಮ್ಮು. ಯಾವನ್ಲಿ ಯಾವ ಮಂಗ್ಯನ ಮಗ? ಅಯ್ಯವ್ವ,
ನಿನ್ನ ಹೆಣ ಎತ್ತಿ.
ನನಗೆ ಗೊತ್ತೈತಿ ಬೆಟ್ಟದಾಗ ಹೆಣನ ಹೊರಿತಿ ಅಂತ ಹೇಳಿ.
ನಿನ್ನ ಮಾನಗಡೆ ಒಯ್ದ ಮತ್ತಿನ್ನೇನು, ಮನ್ಯಾಗ ಆ ನಮ್ನಿ ಕೆಲಸ ಅದಾವು. ಅದು ಒಂದ ಅಲ್ಲಿ ನಿಂತ್ರ ನಾಯಿ ಒದರ್ದಂಗ ಒದರ್ಕೋತ ಬಂದಿನಿ. ಮುಂದೆ ಹಂಗ ಚಿರುನ ಹೊಂಟ್ಬಿಟ್ಟೇನೆ. ಅಂತಿಂದ ಗಂಡು ನಾನಲ್ಲ ಅಂತ ಹಾಡ ಹಾಡ್ಕೋತ ಬ್ಯಾರೆ ಉದ್ಯೋಗನೇ ಇಲ್ಲ ನಿನಗ.
ಏ ಬಿಂಗ್ರಿ, ಇದು ಅದ ಅದ ಬಂಗಾರಿ, ಇದು ದಾರಿ.
ಏ ಬಂಗಾರಿ, ಹಾ ಗೊತ್ತು.
ನಾನು ನಿನ್ನ ಡಂಗ ಗಂಡ. ನಡುದಾರೆ ಗಂಡಗ ಲಡಬಡ ಗುಡುಗಡ ಬಡ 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 ಅಂತೀರಿ.
ಅಯ್ಯಯ್ಯಯ್ಯಯ್ಯ, ನೀ ಗುಡು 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 ಗುಂಡ ಲೋಯಪ್ಪ ಲಡಬಡ ಭಂಡ ನನ್ನ ಕರ್ಮಕ್ಕ ನನ್ನ ಗಂಡ.
ಯಪ್ಪಾ, ಅಪಮಾನ, ಸಹಿಸಲಾರದಂತ ಅಪಮಾನ. ನಡು ದಾರ್ಯಾಗ ಗಡ್ಡ ಗುಡು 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 ಅಂತಾಳ. ನನಗಂತರೂ ಸಿಟ್ಟು ಬರುದಿಲ್ಲ, ನಿಮಗರ ಬರುವಲ್ತೇನ್ರಿ? ಬಂದ್ ನನ್ನರ ಒದಿರಿ, ಇಲ್ಲಾಂದ್ರೆ ಇಕ್ಕಿನರ ಒದಿರಿ ಅಂತಾಗ.
ನನ್ಯಾಕ ಒದಿಬೇಕ, ನನ್ಯಾಕ ಒದಿಬೇಕ?
ಹಾ, ನೀ ಮೌನ ಏನು ಒದರ್ತಿದಿ
ನಿನ್ನ ಮಾನ್ಗಡೆ ಒಯ್ದ ಮತ್ತೇನು ಒದ್ರಕತ್ರಿ? ಕಿವಿ ಅನ್ನೋದ್ರ ಐತೆ ಕಿವಿಯಾಗ ಎಲ್ಲಿ?
ನೋಡಪ್ಪ. ನಾವು ಹೆಣ್ಮಕ್ಳು ಒದರಿದ್ರ ನಿಂದ್ರೋದು ಬಂದ್ ಮಾಡಿಬಿಟ್ಟಿವಿ ಈಗ. ಯಾಕೆ ಗೊತ್ತಿಲ್ಲ? ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು.
ಅಯ್ಯಪ್ಪ, ಬಾಳ ತಿಳ್ಕೊಂಡಿ ಬಿಡು ಗುಂಡ್ಯ.
ಹಾ, ಅಮ್ಮ ಯಾವಾಗ ಹಂಗಂಗಂಗಂಗಂಗಂಗಂಗ ಹಂಗಂಗಂಗಂಗಂಗ ಕಾಂತ ಒಲೆ ಒಲೆ ನಿನ್ ಹೆಸರು
ಇಲ್ಲಳ ಇಲ್ಲಳ ಇಲ್ಲಳ.
ಏ ಹೋಗತಿ. ಹಿಂಗೇನ ಆದ ಅವಾಗಿಂದ ಒಟ್ಟ ಒಲ್ಲೆ ಒಲ್ಲೆ.
ಹೌದನ? ಏ ನೀವು ಬಿಟ್ರೆ ನಾವ್ ಬಿಡ್ಬೇಕಲ್ಲ ಮಾನಗಡಿ ಒಯ್ದ.
ಹಾ,
ಗೊತ್ತಾಕತ್ತಲ್ಲ ನಿನಗ ಲಘು ಬರೋದನ್ನೋದು ಗೊತ್ತಾಗಂಗಿಲ್ಲ. ಒದ್ರೆ ಒದರ್ತೀನಿ ಒದ್ರೆ ಒದರ್ತೀನಿ ನಾಯಿ ಒದರ್ದಂಗ.
ಎದಕ್ ಒದ್ರಾಕತ್ತಿದಿ? ಎದ್ರ ಸಲ ನಿಂದಿರ್ಬೇಕು ನಾನು ಗೊತ್ತಾ?
ಮನ್ಯಾಗ ಕೆಲಸ ಅದಾವ ನಿನ್ನ ಒಯ್ದ. ಆ ಮತ್ತ ಯಾಕ ಮನೆ ಕೈ ಹಿಡ್ಕೊಂಡು ತಾಸ್ ಗಟ್ಲೆ ಕುಡ್ದೆಲ್ಲ ಮರ್ತೇನ?
ಹಾ, ಅದು ಒಂದ ಸಲ ಕುಣಿದಿದ್ದಕ್ಕ.
ಅಟ್ರ ಮ್ಯಾಲ ಮುಗಿಸ್ಕೊಂಡ್ಬಿಡ್ಬೇಕು, ಮುಂದಿಂದ ಜಗ್ಗಂಗಿಲ್ಲ ನಾವು.
ಏ ಅವ್ವ, ಅದಕ್ಕ ನಮ್ಮ ಸುಂದರವಾದ ಗಂಡ್ಮಕ್ಳು ಯಾಕೆ ಸೊರಗಾಕತ್ತಾರ ಅಂತ ವಿಚಾರ ಮಾಡಾಕತ್ತೀನಿ ನಾನು. ಹಿಂಗಾದ್ರ ನಮ್ಮ ದೇಶದ ಗತಿ ಏನಪ್ಪಾ ಶಿವ?
ತಂದ ತನಗ್ ನೆಲೆ ಇಲ್ಲ, ಇನ್ನ ದೇಶದ ಬಗ್ಗೆ ವಿಚಾರ ಮಾಡಕತ್ತ ನೀವ.
ವಿಚಾರ ಮಾಡ್ಬೇಕಪ್ಪ. ಪ್ರತಿಯೊಬ್ಬರ ತಲೆ ಮೇಲೂ ಸರ್ಕಾರದ ಸಾಲ ಐತಂದ ಮೇಲೆ ವಿಚಾರ ಮಾಡ್ಬೇಕು.
ಅಯ್ಯಯ್ಯಯ್ಯಯ್ಯ, ನೀವಪ್ಪ ಮಾಡೋದ್ರಿಂದ ಆಗೋದೇನ ಹೋಗೋದೇನ?
ಮತ್ತ ನೀ ಮಾಡಿದ್ರ ಆಗತ್ತ ನೋಡ.
ಹೇಯ್, ನಾವ್ ಮಾಡಿದ್ರ ಅವನವನು ಬೆಕ್ಕಾದ ಬೆಕ್ಕಾದ ಮಾಡ್ತೀವ
ಮಾಡ್ತಿರಲ್ಲಪ್ಪ, ಗಂಡ್ಮಕ್ಳಿಗೆ ಗಂಡ್ಮಕ್ಳಿಗೆ ಜಗಳ ಹಚ್ಚಿ ಮೋಜು ಕೂತ ಕುಂದಿರ್ತೀರಿ ನೀವು.
ಏನಪ್ಪ? ಹೌದ್ರಪ್ಪ, ನಾವ್ ಹಂಗ ಮಾಡಿದ್ರ ನೀವ್ ಯಾಕೆ ಜಗಳ ಆಡ್ತೀರಿ?
ನಮ್ದು ತಿಂಡಿ.
ಗೊತ್ತಾತಿಲ್ಲ ತಿಂಡೈತಂತ ಹೇಳಿ ನಡೆಯಂಗಿಲ್ಲ. ಇನ್ನು ಮ್ಯಾಲ ಈ ಊರಾಗ ನಿಮ್ದೇನು ನಡೆಯಂಗಿಲ್ಲ.
ಗೊತ್ತ?
ಯಾಕ ಗೊತ್ತೈತಿಲ್ಲ ಸೋತೆ?
ಯಾವ್ದು?
ನಮ್ಮ ಸಂಧಿ ಮನಿ ಸಂಗವಕ್ಕದಾಳಲ್ಲ, ಆಕಿ ಅತ್ತೆ ಕಿಣಿಯಾಗ್ಯಾಣ,
ಏನ?
ಅತ್ತೆ ಕಿಣಿಯಾಗ್ಯಾಣ.
ಅದಕ್ಕ ನಿಮ್ಮ ಅವ್ನ್ ನಿನಗೆ ಹುಚ್ಚನ ಮಕ್ಕಳ ಅನ್ನೋದ್ ನಾನು. ಅದು ಅಧ್ಯಕ್ಷಿಣಿ ಅಲ್ಲಿ, ಅಧ್ಯಕ್ಷಿಣಿ ಅನ್ನಲಿ.
ಅಯ್ಯ, ನಾನು ಹಂಗ ಅಂದ ಹೇಳಲ್ಲ.
ನನಗಲ್ಲೇ
ಏನ್ ತಗೊಂತಾನ ಇದ್ರ ಅವ್ರ ಅಪ್ಪುಲೆ.
ಯವ್ವ ಅಲೆ ನನಗಲೇ ಅಂದ ನಿನ್ನ ಬಿಡಂಗಿಲ್ಲಲೇ. ನಿಮ್ಮೌನ ಬಾ, ಹಾಗೆ ಹೋಲಿ ಬಾ, ನಿಮ್ಮೌನ ಬಾ, ಬಿಡುದಿಲ್ಲ ಇವತ್ತ.
ಏನ ಏನಲೇ ಏನ್ ಮಾಡವ?
ನಿಮ್ಮೌನ್ ನಿನ್ನಿಂದ ಐತ್ ನಿಂದ.
ನಂದೈತೆ, ನಿಂದು ತಿಂಡಿನ ಬಾಳಾಗತ್ತಲೆ.
ಹಾ ಹಾ
ಅಬೇ ಓ ಜಾರೆ ಜಾ
ಜಾರೇ ಜಾ.
ಜಾ ಬೇ ದಿವಾನೆ ಕಾಯ್ಕೋ ಸಿರ್ ಖರಾಬ್ ಕರ್ತಾ. ಏಕ್ ಬಕ್ಕರೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕುದ್ರಿ.
ಏನ್ ನೋಡಿ 2000 ರೂಪಾಯಿ ಮಾಡ್ಯಾರ ಏನು ಗೌರ್ಮೆಂಟ್ನವ್ರು ಇವರಿಗೆ?
ಯಾಕ
ಇತ್ತ ಕನ್ನಡನೂ ಇಲ್ಲ, ಇತ್ತ ಹಿಂದಿನೂ ಇಲ್ಲ, ಅರ್ಧಂಬರ್ಧ.
ನಮಗ್ ಎತ್ತ ಆತ ನಾ ಉತ್ತ ಬೋಲ್ತಾ.
ಒತ್ತ ಬೋಲ್ತ ಬಾರಿ ಬೋಲ್ ಬಿಟ್ಟಿ.
ನಂಗ ಬೋಲಾಕ್ ಬರ್ತ, ನಿನಗ ಆಟ್ರ ಬೋಲಾಕ್ ಬರ್ತಾನ.
ಅಲೇ ನಿಮಕಿನ ಒಂದ್ ಹೆಜ್ಜೆ ಮುಂದೆ ನಾವು. ಅಬೇ ಮಿರ್ಮಿಂಡ್ಯಾ ಬಿಜಾಪುರಕ್ಕೋ ಜಾವು, ಮೆಬು ಸಾಬ್ಕೋ ಹೇಳು 4000 ರೂಪಾಯಿ ದೇ ಕರ್ಕೋ. ಓ ಕೊಡಂಗಿಲ್ಲ ಗಿಡಂಗಿಲ್ಲ ಕೈಯಾತು ನಾ ಬಿಡಂಗಿಲ್ಲ ಕರ್ಕೋ ಬೋಲು. ಇದ್ರಾಗ ಏನೈತಿ, ಏನೇ ಇದ್ರು ಒಂದ್ ಹೆಜ್ಜೆ ಮುಂದೆ ನಾವು. ಮದಕರಿ ವೀರ ಮದಕರಿ.
ನೀ ಮದ ಕರಿ ಅಲ್ಲೋ ಯಪ್ಪ, ಅಂಡಾ ಕರಿ, ಮದ ಕರಿ ಅಂತ ಮದ ಕರಿ. ಹೋಗಲೇ ಸುಮ್ಮನೆ ಯಾಕೆ ಜೀವ ತಿಂತಿದಿ?
ಸುಮ್ಮ ಹೋಗ, ತಲೆ ತಿನ್ಬೇಡ.
ಯಾಕ
ಏನ್ ನಿನ್ ತಿಂಡಿ?
ಉಂಡೆ ನಡು ರಸ್ತೆ ಮ್ಯಾಲ ನನಗ ತಿಂಡಿ ಕೇಳೋ ಮಟ್ಟಕ್ಕೆ ಬಂದೆಲ್ಲ ಅಲ್ಲ.
ಆ ಹಾ ಹೌದು, 2000 ರೂಪಾಯಿ ತಗೊಳ್ಳೋರ್ಗೆ ನಿಮ್ಗೆ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ನ ಪುಗುಶಟ್ಟ ಇರೋರು ನಮಗೆ ನೆಟ್ ಸೊಕ್ಕಿರಬಾರದು.
ನಮ್ದೇನ ಇದ್ರು ಸ್ತ್ರೀ ಶಕ್ತಿಲ.
ನಿಮ್ದು ಸ್ತ್ರೀ ಶಕ್ತಿ ಅಲ್ಲದು, ಫ್ರೀ ಶಕ್ತಿ ನಿಮ್ದು. ತಡಿ, ನಮ್ದು ಬಜೆಟ್ ಬರ್ತೈತ್ ತಡಿ.
ಏನ ಬಜೆಟ್?
ಹಾ
ನಿಮ್ಮ ಬಜೆಟ್ ಬರೋದ್ರಾಗ ಲೋಕಲಯ ಹೋಗಿರುತ್ತ.
ಅವಿ ನಿಮಗ ಬಸ್ ಆಟ ಫ್ರೀ ಆಗೈತಿ, ಈ ಸಲ ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತೀನಿ ಹವ.
ಓ ಭ್ರಮೆ
ಭ್ರಮೆ ಎಲ್ಲ ಖರೇನೆ.
ಕರನ ನೋಡ್ತೀನಿ ಹೇಳೋ ಯಪ್ಪ.
ಹಾ ಅವಾಗ
ಬರೇ ಒಂದು ಸೈಕಲ್ ಫ್ರೀ ಮಾಡ್ಕೊಂಡು ತೋರ್ಸ್ರಿ ಈ ಮಸಡಿಗೆ.
ನೋಡು ಅಂತವಿ, ನಮ್ದು ಒಂದು ಕಾಲ ಅಂತ ಬರತೈತೆ.
ಬರತ್ತ ಬರತ್ತ.
ಕಾಲ ಕಾಲ ಬರೋದ್ರಾಗ ಲೋಕಲಯ ಆಗಿ ಹೋಗಿರ್ತೋ ಮಾನಗೇಡಿ.
ಹಾ, ಲೋಕಲಯ ಆಗೋದ್ರಾಗ ನೀವು ಬಸ್ನಾಗ ತುರು ಬಿಡ್ಕೊಂಡು ಕುಂತಿರ್ತೀರಿ ನೀವು. ಅವಾಗ ನಾವು ಮ್ಯಾಲ ಹರ್ಯಾಡ್ತಿರ್ತೀವಿ. ಅವಾಗ ನೀವು ನಮ್ಮನ್ನ ನೋಡಿ, ನಾನು ಬರ್ತೀನ, ನಾನು ಬರ್ತೀನ, ಇಲ್ಲೇ ಒಂದ ರೌಂಡ, ಇಲ್ಲೇ ಒಂದ ರೌಂಡ ಅನ್ಬೇಕು. ನಾವ್ಯಾಕೆ ಕರ್ಕೋತೀವಿ ನಿಮ್ಮನ್ನ?
ನಾ ಕರ್ಕೊಂಡು ಹೋಗಂಗಿಲ್ಲ.
ಬಸ್ನಾಗ ಸೀಟ್ ಕೊಟ್ರಿ ನಮಗ, ನಾವು ರೊಕ್ಕ ಕೊಟ್ಟು ನಿಂತು ಬರ್ಬೇಕು ನಮ್ಮ ಹಣೆ ಬರಕ್ಕ.
ನಾವೇನು ಮಾಡಕ್ಕಾಗಲ್ಲ.
ಏ ಏನ್ ನಿಂದೀಗ ಬರ್ತಿ ಕುಸ್ತಿ?
ನಡಿಯಲೇ. ನಿಂದೇನು ಕುಸ್ತಿ?
ಹೌದ್,
ನಡು ರಸ್ತೆ ಮೇಲೆ
ನಾವು ಹಂಗ ನಮಗೆ ಎಲ್ಲಿ ನೆನಪಾಕತ್ತಲ್ಲಿ ಕುಸ್ತಿ. ಅದ್ರಾಗ ಈ ಸಿಳ್ಳು ಗಾಳ್ಯಾಗ ಅವನ ಅವನ
ಸಿಳ್ಳಿ ಗಾಳ್ಯಾಗ ನಿನಗ ಕುಸ್ತಿ ಹಿಡಿಯಂಗಾಗತ್ತಿ.
ಹಂಗ
ಅವನವನ ಮದುವೆ ಆಗಿ 4 ವರ್ಷ ಆತು, ಮನ್ಯಾಗ ಕುಸ್ತಿ ಹಿಡಿಯವಲ್ಲ. ನಡು ರಸ್ತೆ ಮೇಲೆ ಏನ್ ತಿನ್ನ?
ಮನ್ಯಾಗ ಕುಸ್ತಿ ಹಿಡಿಬೇಕಂದ್ರೆ ನಿಮ್ಮ ಅವ್ವ ಬೇಕಿರ್ತಲ್ಲ, ಅವನ ಅವನ ಬಂದ ಬಿಡ್ತೈತೆ.
ನಮ್ಮ ಏನ್ ಮಾಡ್ತ
ನಾ ಎಲ್ಲಿ ಹಳೆ ದೇವ್ರ ನಿನ್ನ ಬಾಜು ನಾನು ಮಕ್ಕ ಚೈನಾ ಅಂತೇಳಿ.
ಪಾಪ, ಅದಕ್ಕೂ ಬೆಚ್ಚಗೂ ಬೇಕಾಗಿರ್ತೈತಿ.
ಅವನು ಏನು ಎಮ್ಮೆ ಕೊಟ್ಟು ಮಾಡಿ ನನ್ನ ಬೆಚ್ಚಗಿರಕ. ನಿಮ್ಮವ್ರ ಹಿಂಗ್ ಮಾಡಿ ಮಾಡಿ ತಗ 3 ವರ್ಷ ಆತು, ಒಂದು ಹಂದಿ ಮರಿನೂ ಹಡಿವಲ್ಲಿ. ನಾವು ಗೊಟ್ಟು ಬಿದ್ದು 3 ವರ್ಷ ಆತೀವ್ ನಾವು.
ಖಬರ್ದಾರ್, ಭೂಮಿ ಬಗ್ಗೆ ಮಾತಾಡಬೇಡ ಮಗನ. ಭೂಮಿಗೆ ಹೊತ್ತಿಗೆ ಸರಿಯಾಗ ನೀರು ಗೊಬ್ಬರ ಹಾಕಿದ್ರ ಬೆಳೆನೂ ಕೊಟ್ಟಿತು, ಫಸಲು ಬಂದಿತ್ತು. ಈ ಭೂಮಿಗೆ ನೀರು ಇಲ್ಲ, ಇದ್ರ ಗೊಬ್ಬರ ಮೊದ್ಲ ಇಲ್ಲಪ್ಪ.
ನನಗೇನು ಗೊತ್ತಿಲ್ಲ ಏಯಪ್ಪ, ನೀ ನೀರಾವರಿ ಜಮೀನದಿ ಅನ್ನೋದು.
ಬೆಳಿಬಾರ್ದ್ರಿ, ತಲಿ ತಿನ್ಬೇಡ ಹೋಗು.
ಏ ಏನೇ ಈಗ ಎಲ್ಲ ಏ ಬಾ, ಹಾಗೆ ಒಲಿ ಬಾ ಕುಸ್ತಿ.
ಇರ್ಲ ಇರ್ಲ. ನೀನು ನನ್ ಜೊತೆ ಕುಸ್ತಿ,
ಬರೀ ತೋರ್ಸಿದ್ರ ಸಾಯ್ತಿ ನೀನು.
ನೀನು
ಸುಮ್ ಬ್ಯಾಡ ಹೋಗಿ, ಯಾಕೆ ಸುಮ್ಮ ಮತ್ತೆ ಕಣ್ಣು ಬಾದ್ ಮಾಡ್ಕೊಂಡು ಯವ್ವ ನನ್ನ ಗಂಡನ್ ನೋಡಿದ್ನೆ ಹಿಂಗಾತೆ ಯವ್ವ ಯವ್ವ ಅಂತೇಳಿ ಮತ್ತೆ ಸುಮ್ಮ ಮಾನಸಿಕಾಗಿ ಮತ್ತೆ ಯಾಕೆ ಸುಮ್ಮ ಮತ್ತೆ ಹೈವೇ ಹಿಡ್ಕೊಂಡು ಹೋಗಿ ಹಳ್ಳ ಹೊಳ್ಯಾಗ ಬಿದ್ರೆ ಏನ್ ಮಾಡೋದು?
ನಾನು ಮಾನ್ಸ ಒಳಗಾಗ ಬೀಳೋ ನಿನ್ನ ನೋವು ನಿನ್ನ ಬಿಡಿಸ್ತಿಲ್ಲ ಮಾನ್ಗಡಿ ಒಳಗೆ.
ಏನೀಗ ಬರ್ತಿ ಕುಸ್ತಿ?
ನಿಂದೇನು? ಹೌದಾ?
ಹಾ
ನಿಂದು ತಿಂಡಿನ ಬಳಾಗೈತಲೆ.
ಹಾ,
ಏಯ್, ಅವನವನು ಕುಸ್ತಿಯೊಳಗೆ ನಾನು ಹಿರ್ರದ ಗಾಡಿ ಮಗಳ
ನೀ ಹಿರದ ಗಡಿ ಇರ್ಬೇಕ, ನಾ ಕರದ ಗಡಿಗೆ ಇದೀನಿ.
ಕಂಡಾಗ ನೀ ಕರ್ರದ ಗಾಡಿಗಿನ
ಮತ್ತೆ ಹಿಂಗ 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 ನೋಡ್ತಿ ನೋಡ್ತಿ ಕುಕ್ಕಡಿ ನೋಡ್ತಿ ಎಬಸ್ಲಿ.
ನೋಡ್ಸ್ ತೋರ್ಸಲ ತೋರ್ಸ.